ಒಳ್ಳೆಯದನ್ನು ಗುರುತಿಸುವಂಥ ಸಂದರ್ಭಗಳು ಕಡಿಮೆ ಆಗ್ತಾ ಬಂದಿವೆ. ವಿಜಯಶಂಕರ್ ಅವರು ಹೇಳಿದ್ರು ಅವಾಗಲೇ, ವೇದಿಕೆಯ ಮುಂದೆ ಕೂತಿರೋ ಕೂತಿರೋರೆಲ್ಲ ಇಲ್ಲಿ ಕೂತ್ಕೋಬೇಕಾದಂಥ ವ್ಯಕ್ತಿತ್ವವುಳ್ಳಂಥವ್ರು. ರಘುನಾಥ್ ಚಹಾರ್ ಅವರಿದ್ದಾರೆ, ನೇಹಾ ರವಿಕುಮಾರ್ ಬಂದಿದ್ದಾರೆ, ಕರ್ನಾಟಕ ನಾರಾಯಣರವರಿದ್ದಾರೆ, ಇನ್ನು ಅನೇಕ ಎಲ್ಲರೂ ಇಲ್ಲಿ ಬಂದು ಕೂತ್ಕೊಳ್ಳೋಂಥ ವ್ಯಕ್ತಿತ್ವವುಳ್ಳಂಥವ್ರು. ಒಂದು ಆಶ್ಚರ್ಯದ ವಿಚಾರ ಅಂದರೆ, ಈ ಜಾಲಗಿರಿ ಪುಸ್ತಕನ ಬಿಡುಗಡೆ ಮಾಡಬೇಕಾಗಿದ್ದವರು ಮೇಡಮ್ಮು. ಆ ಮೊದಲ ಪುಸ್ತಕ, ಮೊದಲ ಕೃತಿ ಮೇಡಮ್ ಕೊಟ್ಟಿದ್ದೆ. ಅವತ್ತು ಬಿಡುಗಡೆ ದಿನ ಅಚಾನಕ್ಕಾಗಿ ಲೋಕಸಭೆ ಎಲೆಕ್ಷನ್ನಿನ ಡ್ಯೂಟಿ ಮೇಲೆ ಡೆಲ್ಲಿಗೆ ಹೋಗಬೇಕಾದ ಸಂದರ್ಭ ಒದಗಿದ್ರಿಂದ ಅವರವತ್ತು ಬರೋಕ್ಕಾಗಿರಲಿಲ್ಲ. ಇವತ್ತು ಅವರು ಪ್ರಶಸ್ತಿ ಕೊಟ್ಟಿದ್ದು ನನಗೆ ನಿಜವಾಗ್ಲೂ ಸಂತೋಷದ ವಿಚಾರ ಆಯಿತು. ಆ ಸಂತೋಷದ ವಿಚಾರ ಜೊತೆಗೆ ಕನ್ನಡ ಆ್ಯಂಡ್ ಕಲ್ಚರಿಂದ ಬದಲಾವಣೆ ಆಗಿದ್ದಾರೆ ಅನ್ನೋ ಆಸೆ ಮಾತು ಕೇಳಿ ಕೂಡ, ಏನು ಜಾಲಗಿರಿ ಇದರಿಂದ ಮೇಡಮ್ಗೆ ಜಾಗ ಬದಲಾಯಿಸೋ ಅಂತ ಇದು ಬರ್ತದ ಅಂತ ಹೇಳಿ ಒಂದು ತಮಾಷೆಯ ನೆನಪು ಕೂಡ ಬಂತು. ಈ ಪಾತಣ್ಣ ಮತ್ತು ಪಾತಣ್ಣ ಪದ ಪ್ರತಿಷ್ಠಾನದ ಎಲ್ಲ ಪದಾಧಿಕಾರಿಗಳಿಗೆ ನಾನು ನಿಜಕ್ಕೂ ಗುರುಪ್ರಸಾದ್ ಕಂಟ್ಲಗೆರೆ ಜೊತೆಗೆ ಋಣಿಯಾಗಿದ್ದೇನೆ. ಯಾಕೆಂದರೆ ಈಗಿನ ಕಾಲಘಟ್ಟದಲ್ಲಿ ಒಳ್ಳೆಯದನ್ನು ಗುರುತಿಸುವಂಥ ಸಂದರ್ಭಗಳು ಕಡಿಮೆ ಆಗ್ತಾ ಬಂದವೆ. ಆ ಒಳ್ಳೆಯದನ್ನು ಗುರುತಿಸುವಂಥ ಗುರು ಯಾಕೆ ಗುರುತಿಸಿದ್ರು ಅಂತಂದರೆ, ಈ ಪ್ರತಿಷ್ಠಾನದಲ್ಲಿರೋ ಎಲ್ಲರೂ ಎಲ್ಲ ಗಟ್ಟಿ, ಇದು ಕನ್ನಡ ಮನಸ್ಸಿನ ಗಟ್ಟಿ ಕಾಳುಗಳು. ಚಹಾರು ಇರ್ಬೋದು, ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಇರ್ಬೋದು, ಬಿ ಎಂ ಅನಿ ಹನೀಫ್ ಸಾಬ್ರು ಇರ್ಬೋದು, ಪ್ರತಿಯೊಬ್ಬರೂ ಒಂದೊಂದು ಗಟ್ಟಿ ಮ ಕಾಳುಗಳು. ಆ ಕಾರಣಕ್ಕಾಗಿ ಜೊತೆಗೆ ನಮ್ಮ ತೀರ್ಪುಗಾರರಾದ ವಿಜಯಶಂಕರ್ ಅವರು ಮತ್ತು ಅನುಪಮ ಪ್ರಸಾದ್ರವರು ಈ ನಾಡು ಕಂಡ ಅತ್ಯಂತ ವಿಶೇಷವಾದ ವಿಮರ್ಶಕರು. ಆ ಕಾರಣದಿಂದ ಈ ನಮ್ಮಿಬ್ಬರಿಗೆ ಪ್ರಶಸ್ತಿ ಬಂದಿದೆ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಜೊತೆಗೆ ಯಾಕೆ ನಮ್ಮಿಬ್ಬರಿಗೂ ಹಂಚಿದ್ರು ಅಂತಂದರೆ, ನಾವಿಬ್ಬರು ಒಂದೇ ಗರಡಿನಲ್ಲಿ ಬೆಳೆದವರು. ಕಾಲಘಟ್ಟ ಸ್ವಲ್ಪ ವ್ಯತ್ಯಾಸ ಇದೆ. ಒಂದೇ ಗರಡಿ ಕೆ ಬಿ ಸಿದ್ದಯ್ಯನವರ ಗರಡಿನಲ್ಲಿ ಬೆಳೆದವರು ನಾವು. ಕೆ ಬಿ ಸಿದ್ದಯ್ಯನ ಜೊತೆ ಕೆ ಬಿ ಸಿದ್ದಯ್ಯ ಬಕಾಲ ಮತ್ತು ದಕ್ಕಲ ಕಥಾದೇವಿ ಕಾವ್ಯ ಬರೆಯುವಾಗ ನಾನು ಅವರ ಜೊತೆ ಒಡನಾಡಿಯಾಗಿದ್ದೆ. ಆಗ ಮ ಬಹುಶಃ ಗುರುಪ್ರಸಾದ್ ಚಿಕ್ಕ ಹುಡುಗ ಆಗಿದ್ದರು ಅಂತ ಕಾಣಿಸ್ತದೆ. ಆ ಕಾರಣಕ್ಕೆ ನಾವು ನಮ್ಮ ಬರವಣಿಗೆ ಬರವಣಿಗೆಯಲ್ಲೂ ಕೂಡ ನಮ್ಮ ಅನುಪಮ ಪ್ರಸಾದ್ ಅವರು ಮತ್ತು ವಿಜಯಶಂಕರ್ ಅವರು ಗುರುತಿಸಿದ ಪ್ರಕಾರ ಇಬ್ಬರಲ್ಲೂ ಏನೋ ಒಂದು ಸಾಮ್ಯತೆ ಕಂಡಿದೆ ಅಂತ ನನಗನ್ನಿಸ್ತದೆ. ಕ ಸಾಮ್ಯತೆ ಇದೆ ಅಂತ ಕೂಡ ನನ್ನ ಖಚಿತವಾದ ಅಭಿಪ್ರಾಯ.
ಇನ್ನು ನನ್ನ ಕಾದಂಬರಿ ಹೇಗೆ ನೀವು ನಿಮಗೆ ಹೆಂಗೆ ಇದಾಯಿತು ಅಂತೇಳಿ ಹನುಮ ಪ್ರಸಾದ್ ಅವರು ಕೇಳ್ತಾಯಿದ್ರು. ನಿಮ್ಮ ನೆನಪುಗಳು ಹೆಂಗೆ ಆ ಪಾತ್ರಗಳಾಗಿ ರೂಪಿಸಿದ್ರಿ, ಎಲ್ಲಿ ನೆನಪು ಅಂತ. ಅದು ನಾನು ಓದೋರಂಗ ಕಾದಂಬರಿ ಬರೆದು ಬರೆದಾಗ ಅಳುಕ್ತಾ ಬರೆದಿದ್ದೆ. ಅದನ್ನು ಅಳುಕ್ತಾ ಬರೆದು ಆ ಪ ಕೃತಿ ಬಿಡುಗಡೆ ಆದಾಗ ಕೃತಿ ಬಿಡುಗಡೆ ಮಾತು ಮಾಡಿ ಮಾತಾಡಿದವರು ರಂಗನಾಥ್ ಚಹಾ ಅವರು. ಅವತ್ತು ನನಗೆ ನಾನು ಆತ್ಮಕಥೆಯಿಂದ ಸೃಜನಶೀಲ ಸಾಹಿತ್ಯಕ್ಕೆ ಹೊರಳ್ಬೋದು, ನಾನು ಬರೆಯೋಕ್ಕೆ ಸಾಧ್ಯ ಅಂಥೇಳಿ ನನಗೆ ಧೈರ್ಯ ಕೊಟ್ಟವರು ರಂಗನಾಥ್ ಚಹಾ ಅವರು. ಅವರವತ್ತು ಮಾತಾಡಿದ ಕ್ರಮ ಮತ್ತು ಅದನ್ನು ಕುರಿತು ಪ್ರಜಾವಾಣಿನಲ್ಲಿ ಬರೆದ ಒಂದು ವಿಮರ್ಶೆ ನನಗೆ ಮತ್ತೆ ಜಾಲ್ಗಿರಿ ಬರೆಯೋಂಥ ಧೈರ್ಯವನ್ನು ತಂದುಕೊಡ್ತು. ಆ ಧೈರ್ಯ ಮತ್ತಷ್ಟು ಹೆಚ್ಚಾಗೋದಕ್ಕೆ ನಮ್ಮ ರವಿಕುಮಾರ್ ನೇಹ ಕೂಡ ಕಾರಣ ಅಂತ ನಾನು ಭಾವಿಸಿದ್ದೀನಿ. ಅದೇ ರೀತಿ ಈ ಸಾಹಿತ್ಯ ಯಾವುದೇ ಯಾವುದೇ ಸಾಹಿತಿ ಬೆಳಿಬೇಕಾದ್ರೆ ಇಂತಹ ಪ್ರತಿಷ್ಠಾನಗಳು ಮತ್ತು ಇಂತಹ ರಘುನಾಥ್ ಚಹಾ ಅವರಂಥವರು, ರಘು ರವಿಕುಮಾರ್ ನೇಹ ಅಂಥವರು, ಧರಣಿದೇವಿ ಮಾಲಗತ್ತಿ ಮೇಡಮ್ ಅವರು, ಅಂಥವರ ಕನ್ನಡದ ಮನಸ್ಸುಗಳು ಬಹಳ ಮುಖ್ಯ ಅಂತ ನಾನು ಭಾವಿಸಿದ್ದೀನಿ. ಇವತ್ತು ನನಗೆ ಒಂದು ಸಂತೋಷದ ಕ್ಷಣ ಇದು. ಈ ಸಂಜೆ ನನಗೆ ಸಂತೋಷದ ಕ್ಷಣ. ಆ ಸಂತೋಷದ ಕ್ಷಣಕ್ಕೆ ಕಾರಣರಾದಂಥ ಪಾತಣ್ಣವರಿಗೆ, ಪಾತಣ್ಣ ಸಂಸ್ ಇದು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಇಲ್ಲಿ ಬಂದು ನಮ್ಮ ಒಂದು ಈ ಸಂಭ್ರಮವನ್ನು ಇದು ಹಂಚಿಕೊಂಡ ಎಲ್ಲ ಸ್ನೇಹಿತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.